ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಘುಗೆ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡೋಕ್ಕೆ ಅಂತ ಹೇಳಿರ್ತಾರೆ. ಆದರೆ ಪಾಪ ನಮ್ಮ ರಾಘುಗೆ ಸೈನ್ ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ. ಎಷ್ಟೇ ಆದರೂ ಹೆಂಡತಿ ಅಲ್ವಾ, ಹೆಂಡ್ತಿನ ಬಿಟ್ಕೊಡೋಕ್ಕೆ ಪಾಪ ಅವನಿಗಾದರೂ ಹೇಗೆ ಮನಸ್ಸು ಬರುತ್ತೆ? ಅದಕ್ಕೆ ಪಾಪ ಯೋಚನೆ ಮಾಡ್ತಾ ಪೆನ್ನ ಕೈಗೆ ಎತ್ಕೋತಾನೆ. ಆದರೆ ಪೆನ್ ಹಿಡ್ಕೊಳ್ಳೋಕ್ಕೆ ಕೈ ನಡುಗ್ತಾ ಇರುತ್ತೆ. ಆಗ ಪಲ್ಲವಿ, ಯಾಕಣ್ಣ ಕೈ ನಡುಗ್ತಾ ಇದೆ, ಏನಾಯಿತು ಅಂತ ಕೇಳ್ತಾಳೆ. ಅದು ಅದು ಅಂತ ಸುಮ್ಮನೆ ಇರ್ತಾನೆ ರಾಘು. ಆಗ ದೊಡ್ಡಪ್ಪ, ಹೋಗಮ್ಮ ಇವನ್ಗೊಂದು ಗ್ಲಾಸು ನೀರು ತಂದು ಕೊಡು ಅಂತ ಹೇಳ್ತಾ ಇರುವಾಗ ರಾಘುಗೆ ಝಾನ್ಸಿದೇ ನೆನಪು ಬರ್ತಾ ಇರುತ್ತೆ. ಝಾನ್ಸಿ ಜೊತೆ ಕಳೆದಿರೋ ಪ್ರತಿಯೊಂದು ಕ್ಷಣನೂ ನೆನಪಾಗ್ತಾ ಇರುತ್ತೆ. ಆದರೆ ಪಾಪ ನಮ್ಮ ರಾಘು ಅಮಾಯಕ, ಅವನಿಗೆ ಏನು ಮಾಡೋಕ್ಕಾಗ್ತಾನೆ ಇರೋದಿಲ್ಲ. ಮನೆಯವ್ರು ಯಾವ ಥರ ಹೇಳ್ತಾರೋ ಅದೇ ಥರ ಕೇಳಬೇಕು ಅನ್ನೋದು ಅವನ ಪರಿಸ್ಥಿತಿಯಾಗಿರುತ್ತೆ. ಪಾಪ ಅವನು ಅಸಹಾಯಕತೆಯಿಂದ ಪೆನ್ ಹಿಡ್ಕೊಂಡು ಕೂತಿರ್ತಾನೆ. ಅದೇ ಟೈಮಿಗೆ ಹೊರಗಡೆ ಝಾನ್ಸಿದು ಆಟೋ ಬರುತ್ತೆ. ಝಾನ್ಸಿ ಆಟೋ ನೋಡಿ ದೊಡ್ಡಪ್ಪ, ಏನಪ್ಪ ಪ್ರಕಾಶ, ಲಾಯರ್ ಜೊತೆಗೆ ಪುರೋಹಿತರನ್ನು ಕರೆಸ್ಬಿಟ್ಟಿಯಾ ಹೇಗೆ ಅಂತ ಹೇಳಿದಾಗ, ಇಲ್ಲ ಮಾವ, ನಾನು ಯಾರನ್ನೂ ಕರೆಸಿಲ್ಲ ಅಂತ ಪ್ರಕಾಶ ಹೇಳ್ತಾನೆ. ಹೌದಾ, ಯಾರನ್ನೂ ಕರೆಸಿಲ್ವಾ, ಮತ್ತೆ ಯಾರು ಬಂದರು ಅಂತ ಎಲ್ಲರೂ ಹೊರಗಡೆ ನೋಡ್ತಾ ಇರ್ತಾರೆ. ಆಗ ಸಡನ್ಲಿ ಝಾನ್ಸಿ ಆಟೋದಿಂದ ಕೆಳಗಡೆ ಇಳಿತಾಳೆ. ಝಾನ್ಸಿನ ನೋಡಿ ಎಲ್ರಿಗೂ ಶಾಕ್ ಆಗತ್ತೆ. ಆದರೆ ಪಲ್ಲವಿ ಕೈಯಲ್ಲಿರೋ ಗ್ಲಾಸು ಕೆಳಗೆ ಬಿದ್ದೋಗ್ಬಿಡುತ್ತೆ. ಭಯದಲ್ಲಿ ಪಲ್ಲವಿ ನೀರು ಗ್ಲಾಸ್ನ ಕೆಳಗೆ ಬಿಟ್ಟೇ ಬಿಡ್ತಾಳೆ. ಮನೆಯವರೆಲ್ಲರೂ ತುಂಬಾ ಶಾಕಿಂದ ನೋಡ್ತಾ ಇರ್ತಾರೆ. ಇವಳು ಯಾಕಪ್ಪ ಹೋಗ್ಬಿಟ್ಲು ಅಂದ್ಕೊಂಡ್ವಿ, ಮತ್ತೆ ಬಂದ್ಬಿಟ್ಲು ಅಂತ ಯೋಚನೆ ಮಾಡ್ತಾ ಅವಳನ್ನೇ ನೋಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ತುಳಸಿ ಜೊತೆ ಪ್ರಣವ್ ಮತ್ತು ನಾಗಾರ್ಜುನ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ನಾಗಾರ್ಜುನ್, ಅಲ್ಲ ತುಳಸಿ, ಏನೇನೋ ಅಂದ್ಬಿಟ್ಟೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ, ಆದರೆ ನೀನು ಅನ್ಕೊಂಡಂಗೆ ಏನೂ ಆಗಲೇ ಇಲ್ಲ, ಎಲ್ಲ ಉಲ್ಟಾ ಹೊಡೆದ್ಬಿಡ್ತು ಅಂತ ಹೇಳ್ತಾ ಇರುವಾಗ ಪ್ರಣವ್, ಮಾಮ್ ನಾವೇನೇನೋ ಅಂದ್ಕೊಂಡ್ವಿ ಎಲ್ಲ ಆಗುತ್ತೆ ಅನ್ನೋ ಅಷ್ಟರಲ್ಲಿ ಇದೇ ನಮ್ಮ ಎಡ್ವರ್ಟ್ ಆಗೋಗ್ಬಿಡ್ತು ಅಂತ ಪ್ರಣವ್ ಹೇಳ್ತಾನೆ. ಆಗ ತುಳಸಿ, ಸ್ಟಾಪ್ it, ಸುಮ್ಮನೆ ಆಗ್ತೀರಾ, ಬಾಯಿ ಬಂದಂಗೆ ಏನೇನೋ ಮಾತಾಡೋಕೆ ಹೋಗಬೇಡಿ, ಇವಳೇನು ಹೋಗ್ಬಿಟ್ರೆ ಅವರೆಲ್ಲ ಆರತಿ ಮಾಡಿ ಇವಳನ್ನ ಒಳಗೆ ಕರ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿದ್ದೀರಾ, ಅದೆಲ್ಲ ತಪ್ಪು, ಅವರು ಇವಳನ್ನ ಮನೆಗೂ ಸೇರ್ಸಲ್ಲ, ಇವಳ ಮುಖಕ್ಕೆ ಮಂಗಳಾರತಿ ಮಾಡಿ ಆಚೆ ಹಾಕ್ತಾರೆ, ನೋಡ್ತಾ ಇರು ಅಂತ ತುಳಸಿ ಹೇಳ್ತಾಳೆ. ಈ ಕಡೆ ಝಾನ್ಸಿನ ನೋಡಿ ಎಲ್ಲರೂ ಶಾಕಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ದೊಡ್ಡಪ್ಪ ಬಂದು, ಏನು ನೀನಾ, ಅಲ್ಲ ನಿನ್ನ ಮನೆ ಬಿಟ್ಟು ಆಚೆ ಹಾಕಿದ್ವಲ್ಲ, ಮತ್ತೆ ಯಾಕೆ ಬಂದೆ ಅಂತ ಹೇಳಿದಾಗ, ಏನು ಮಾವ ಹೀಗೆ ಕೇಳ್ತಾ ಇದ್ದೀರಾ? ಹೌದು, ನಾ ಮನೆಯಿಂದ ಆಚೆ ಹೋಗಿದ್ದೆ ನಿಜ, ಆದರೆ ನಮ್ಮ ತವ್ರ ಮನೆಗೆ ಹೋಗಿದ್ದೆ. ತವ್ರ ಮನೆಗೆ ಹೋದರೆ ಯಾರಾದ್ರೂ ಅಲ್ಲೇ ಇರ್ತಾರಾ? ಎಲ್ರೂ ಮಾತಾಡಿಸಿ ವಾಪಸ್ ಬರಬೇಕಲ್ವಾ, ಅದಕ್ಕೆ ಹೋಗಿದ್ದೆ, ತುಂಬ ದಿವಸ ಆಗಿತ್ತಲ್ವಾ, ಅದಕ್ಕೆ ಹೋಗಿ ಎಲ್ಲರನ್ನೂ ಮಾತಾಡಿಸಿ ಅವ್ರ ಆಶೀರ್ವಾದ ತಗೊಂಡು ಬಂದೆ ಅಂತ ಹೇಳಿದಾಗ, ಅದೆಲ್ಲ ಸರಿ, ಈ ಗೆಟಪ್ ಯಾಕೆ ಅಂತ ದೊಡ್ಡಮ್ಮ ಕೇಳ್ತಾಳೆ. ಆಗ ಝಾನ್ಸಿ, ಅದು ಇಷ್ಟು ದಿನ ನಮ್ಮ ತಾತನಿಗೆ ಸುಳ್ಳು ಹೇಳಿ ಮೋಸ ಮಾಡ್ತಾ ಇದ್ದೇನೆ ಅಂತ ಮನಸ್ಸಲ್ಲಿ ಗಿಲ್ಟ್ ಕಾಡ್ತಾ ಇತ್ತು, ಆದರೆ ಇವಾಗ ಅದ್ಯಾವುದೂ ಇಲ್ಲ, ತುಂಬಾನೇ ಆರಾಮಾಗಿದ್ದೀನಿ. ಇಲ್ಲಿದ್ದಾಗ ನನಗೆ ತುಂಬಾನೇ ಭಯ ಆಗ್ತಿತ್ತು, ತಾತನಿಗೆ ಈ ವಿಷಯ ಗೊತ್ತಾದರೆ ಏನಾಗುತ್ತೋ ಏನೋ ಅಂತ ತುಂಬಾ ಭಯದಲ್ಲಿದ್ದೆ. ಆದರೆ ಇವತ್ತು ಪಲ್ಲವಿ ನನಗೆ ಸಹಾಯ ಮಾಡಿದ್ಲು, ತಾತನಿಗೆ ಎಲ್ಲ ನಿಜ ಹೇಳಿಬಿಟ್ಲಲ್ಲ, ಅದಕ್ಕೆ ಇವಾಗ ನನ್ನ ಮನಸ್ಸು ನಿರಾಳವಾಗಿದೆ. ಫಸ್ಟ್ ಸಾರಿ ಈ ಮನೆಗೆ ಬಂದಾಗ ನಾನು ಸೇರ್ನ ಒದ್ದಿದ್ದಿಲ್ಲ, ಕೈಲಿ ಹಿಡ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಇಷ್ಟೆಲ್ಲ ಆಯಿತು ಅಂದ್ಕೊಂಡೆ. ಅದಕ್ಕೆ ಈ ಸಾರಿ ಸಾಂಪ್ರದಾಯಿಕವಾಗಿ ಹಿರಿಯರು ಯಾವ ಥರ ಮಾಡಿದಾರೋ ಅದೇ ಥರ ಸೇರ್ನ ಒದ್ದು ಒಳಗಡೆ ಬರಬೇಕು ಅಂತ ಈ ಗೆಟಪ್ಪು. ಅದಕ್ಕೆ ನೋಡಿ ಸೇರ್ನ ನನ್ನ ಜೊತೆಗೆ ತಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಬಾಯ್ ಬಾಯ್ ಬಿಟ್ಕೊಂಡು ಹಾಗೇ ನೋಡ್ತಾ ಇರ್ತಾರೆ. ಪಲ್ಲವಿಗಂತರೂ ಏನು ಮಾತಾಡೋಕ್ಕಾಗದೆ ಬಾಯ್ ತಕ್ಕೊಂಡು ಗರ ಬಡ್ದಿರೋ ಥರ ನಿಂತ್ಕೊಂಡ್ಬಿಟ್ಟಿರ್ತಾಳೆ ಪಲ್ಲವಿ. ಪಲ್ಲವಿ ಮುಖನ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಗ ಝಾನ್ಸಿ ರಾಘುಗೆ, ಇರೀ ಯಜಮಾನ್ರೇ, ನೀವೇನ್ರೀ ಅಲ್ಲಿದ್ದೀರಾ, ಈ ಕಡೆ ಬನ್ನಿ, ಇಬ್ಬರು ಸೇರಿ ಒಳಗಡೆ ಹೋಗೋಣ ಅಂತ ಹೇಳ್ತಾ ಇರುವಾಗ, ಓ ಅದು ನೀವು ಆ ಕಡೆ ಇದ್ದೀರಲ್ಲ, ಆಲ್ರೆಡಿ ಮನೇಲೇ ಇದ್ದೀರಾ ಅಂದಮೇಲೆ ನಾನೊಬ್ಬಳೇ ಬರಬೇಕಲ್ವಾ, ಹೇಗಿದ್ರೂ ಚೇಂಜ್ ಆಗಿರೋದು ನಾನೊಬ್ಬಳೇ ಅಲ್ವಾ, ಸರಿ ಸರಿ ನಾನೊಬ್ಬಳೇ ಬರ್ತೀನಿ ಅಂತ ಹೇಳ್ತಾ ಇರುವಾಗ, ಓ ಒಂದೇನೋ ಮಿಸ್ ಇದೆಯಲ್ಲ ಅಂತ ಹೇಳ್ತಾ ಇರುವಾಗ, ಓ ಅದು ಆರತಿ, ಯಾರಾದರೂ ಆರತಿ ತೊಗೊಂಬರ್ತೀರಾ ಅಂತ ಹೇಳ್ತಾ ಇರುವಾಗ ಸಂಗೀತ, ನಾನು ತರ್ತೀನಿ ಅತ್ತಿಗೆ ಅಂತ ಓಡೋಗ್ತಾಳೆ. ಓಡೋಗಿ ಆರತಿನ ತೊಗೊಂಬಂದು ಝಾನ್ಸಿಗೆ ಆರತಿ ಮಾಡ್ತಾಳೆ. ಆಗ ಝಾನ್ಸಿ ಸೇರ್ನ ಒದ್ದು ಒಳಗಡೆ ಬರ್ತಾಳೆ. ಈ ಕ್ಷಣ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಈ ಎಲ್ಲ ಸಿಚುವೇಶನಲ್ಲೂ ಝಾನ್ಸಿ ಗೆಟಪ್ ಅಂತೂ ಸಖತ್ತಾಗಿರುತ್ತೆ. ಆಗ ಝಾನ್ಸಿ ಒಳಗಡೆ ಬರ್ತಾ ಪ್ರಕಾಶನ ನೋಡ್ತಾಳೆ. ಪ್ರಕಾಶನ ನೋಡಿ, ಹೇ ಪ್ರಕಾಶಣ್ಣ ನೀನೇನಿಲ್ಲಿ, ನಿನಗೇನು ಕೆಲಸ ಇಲ್ಲಿ ಅಂತ ಹೇಳಿದಾಗ, ಅದು ಅದು ಏನಿಲ್ಲಮ್ಮ, ಹಾಗೆ ಬಂದಿದ್ದೆ, ನಾನೇನು ಮಾಡಿಲ್ಲ ಅಂತ ಲಾಯರ್ನ ಕರ್ಕೊಂಡು ನಡ್ರಿ ಸರ್ ಇಲ್ಲಿಂದ ಬೇಗ ಅಂತ ಆಚೆ ಹೋಗ್ತಾನೆ. ಈ ಕಡೆ ಝಾನ್ಸಿಗೆ ತುಂಬಾ ಖುಷಿಯಾಗಿರುತ್ತೆ. ರಾಘುಗೂ ಅಷ್ಟೇ ಒಳಗಡೆ ತುಂಬಾ ಖುಷಿಯಾಗಿರುತ್ತೆ. ಆದರೆ ಯಾರ ಮುಂದೆನೂ ವ್ಯಕ್ತಪಡಿಸ್ತಾ ಇರೋದಿಲ್ಲ ಅಷ್ಟೇ. ಈ ಕಡೆ ಅನಿತಾ ಮನೆಯಲ್ಲಿ ಅನಿತಾ ತುಂಬಾ ಖುಷಿಯಿಂದ ಇರ್ತಾಳೆ. ತಕದಿ ಮಿಥಾ ಅಂತ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗಲ್ಲಿ ಮಿಥುನ್ ಮತ್ತು ತಾರಾ ಬರ್ತಾರೆ. ಓ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೀಯಮ್ಮ, ನೋಡು ಈ ಥರ ತುಂಬಾನೇ ಖುಷಿಯಾಗಿದ್ದಾಗ ನಿನ್ನ ಮುಖ ಒಂಥರ ಲಕ್ಷಣವಾಗಿರುತ್ತೆ, ಹೀಗೆ ಇರಬೇಕು ನೀನು ಯಾವತ್ತೂ ಸಿಟ್ಟು ಮಾಡಿಕೊಂಡು ಇರಬಾರ್ದು ಅಂತ ಹೇಳಿದಾಗ, ಅಲ್ಲಮ್ಮ ನಾನು ಚೆನ್ನಾಗಿರ್ಬೇಕು, ನನ್ನ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ಳೋದು ತಪ್ಪಾ ಅಂತ ಹೇಳಿದಾಗ, ಅದು ಹಾಗಲ್ಲಮ್ಮ, ಸುಮ್ಮನೆ ನೀನು ಖುಷಿಯಾಗಿ ಸಮಾಧಾನವಾಗಿದ್ದರೆ ಎಲ್ಲ ಸರಿ ಹೋಗುತ್ತೆ, ಅದನ್ನು ಬಿಟ್ಟು ನೀನು ಎಲ್ಲರ ಮೇಲೂ ರೇಗಾಡಿ ಅದು ಇದು ಯೋಚನೆ ಮಾಡಿ ನಿನ್ನ ಹೆಲ್ತ್ನ ಹಾಳು ಮಾಡ್ಕೋತೀಯ ಅಷ್ಟೇ ಅಂತ ಹೇಳಿದಾಗ, ಅಲ್ಲಣ್ಣ ನಾನು ಈ ಸೋಲು ಗೆಲುವು ಅಂತ ಬಂದಾಗ ನಾನು ಯಾವತ್ತೂ ಸೋಲೋಕೆ ಇಷ್ಟಪಡಲ್ಲ, ನನ್ನ ಎರಡು ಕಣ್ಣು ಹೋದರೂ ಪರವಾಗಿಲ್ಲ, ನನ್ನ ಎದುರಾಳಿ ಒಂದು ಕಣ್ಣನ್ನು ಮಾತ್ರ ನಾನು ತೆಗೆದೇ ತೆಗಿತೀನಿ, ಅಷ್ಟು ಸಲೀಸಾಗಿ ನಾನು ಸೋಲ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ರಾಘು ಜೊತೆ ತರುಣ್ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಅದೇ ಟೈಮಿಗೆ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ಝಾನ್ಸಿನ ನೋಡಿ, ಮೇಡಮ್ ನೀವು ಬಂದದ್ದು ತುಂಬಾ ಒಳ್ಳೇದಾಯಿತು, ಯಾಕಂದರೆ ರಾಘು ಸ್ಥಿತಿ ನನ್ನಿಂದ ನೋಡೋಕೆ ಆಗ್ತಾ ಇದ್ದಿದ್ದಿಲ್ಲ, ತುಂಬಾ ಯೋಚನೆ ಮಾಡ್ತಾ ಇದ್ದ, ಅಳ್ತಾ ಇದ್ದ, ನಿಮ್ಗೆ ಗೊತ್ತಾ ನೀವು ಹೋದ್ಮೇಲೆ ಅವನು ಏನು ಮಾಡಿದ ಅಂತ ಅಂತ ಹೇಳಿದಾಗ, ಹೌದಾ ಏನು ಮಾಡಿದ ತರುಣ್, ಹೇಳು ಪ್ಲೀಸ್ ಹೇಳು ಅಂತ ಝಾನ್ಸಿ ಹೇಳ್ತಾಳೆ. ಆಗ ತರುಣ, ನೀವು ಹೋದಾಗ ಮನೆಯವರೆಲ್ಲರೂ ಒಂದು ಸೈಡ್ ನಿಂದಿರಿಸಿ, ನೀವೆಲ್ಲ ಮಾಡಿದ ತಪ್ಪು, ಈ ಥರ ಮಾಡ್ತಾರಾ ಯಾರಾದರೂ, ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರುತ್ತೆ, ನೀವೆಲ್ಲ ಮನುಷ್ಯರಾ, ನಿಮ್ಗೇನಾದರೂ ಮಾನವೀಯತೆ ಇದೆಯಾ ಅಂತ ಬಾಯಿ ಬಂದಂಗೆಲ್ಲ ಮನೆಯವ್ರನ್ನೆಲ್ಲ ಬೈದ್ಬಿಟ್ಟ ಗೊತ್ತಾ. ಅದೆಷ್ಟೋ ಸಾರಿ ನನ್ನ ಮುಂದೆ ಅತ್ತಿದ್ದಾನೆ, ಅವನ ಸ್ಥಿತಿ ಅಂತೂ ನಾನು ನೋಡಿ ನಂಗೆ ತುಂಬಾ ಬೇಜಾರಾಯ್ತು, ಅವನ್ನ ಯಾವತ್ತೂ ನಾನು ಈ ಸ್ಥಿತಿಲಿ ನೋಡೇ ಇದ್ದಿದ್ದಿಲ್ಲ ಅಂತ ಹೇಳ್ತಾ ಇರುವಾಗ ರಾಘು, ಏ ಏನೇನೋ ಹೇಳ್ಬಿಡುವ ನೀನು ಅಂತ ಹೇಳ್ತಾನೆ. ಆಗ ತರುಣ, ನಾನೇ ಕಾಪ ಸುಳ್ಳು ಹೇಳಿ ಝಾನ್ಸಿ ಮೇಡಮ್, ನಾನೇನಾದರೂ ಸುಳ್ಳು ಹೇಳಿದರೆ ಅವನ ಮುಖನ ನೀವೇ ನೋಡ್ಬಿಡಿ ಅಂತ ಹೇಳಿದಾಗ ರಾಘು ಮುಖದಲ್ಲಿ ಎಲ್ಲ ನಿಜನೂ ಕಾಣಿಸ್ತಾ ಇರುತ್ತೆ. ಆಗ ಝಾನ್ಸಿಗೆ ತುಂಬಾ ಖುಷಿಯಾಗುತ್ತೆ. ಆದರೆ ರಾಘುಗೆ ಮುಜುಗರ ಆಗಿ, ಏ ಏನೇನೋ ಹೇಳ್ಬಿಡುವ ನೀನು ಅಂತ ಅಲ್ಲಿಂದ ಹೊರಟೋಗ್ತಾನೆ. ಆದರೆ ನಮ್ಮ ಝಾನ್ಸಿಗೆ ಒಳೊಳಗೆ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ತಾತ ರಾಯ್ನ ಕೂಡಿಸಿ, ರಾಯ್ ನನ್ಗೆ ಯಾಕೋ ಕೈ ಸ್ವಲ್ಪ ಲಟ್ಗೆ ತೆಗಿಯಪ್ಪ ಅಂತ ಹೇಳಿ ಕೂಡಿಸಿರ್ತಾನೆ. ಆಗ ರಾಯ್ ತಾತನ ನೋಡಿ, ಯಜಮಾನ್ರೇ ಇವತ್ತು ನೀವು ತುಂಬಾ ನಿರಾಳವಾಗಿ ಕಾಣಿಸ್ತಾ ಇದ್ದೀರಾ, ತುಂಬಾ ನೆಮ್ಮದಿಯಿಂದ ಇದ್ದೀರಾ ಅಲ್ವಾ ಅಂತ ಕೇಳಿದಾಗ, ಹೌದಪ್ಪ, ಇಷ್ಟು ದಿನ ಒಂದು ಯೋಚನೆ ಆಗಿಬಿಟ್ಟಿತ್ತು, ಆದರೆ ಇವತ್ತು ನಾನು ಝಾನ್ಸಿ ಕಾನ್ಫಿಡೆಂಟ್ ಲೆವೆಲ್ಲ ನೋಡಿ ತುಂಬಾ ಇಷ್ಟ ಆಗಿಬಿಡ್ತು, ಅಲ್ಲಿ ಝಾನ್ಸಿ ಚೆನ್ನಾಗಿರ್ತಾಳಲ್ವಾ ಅಂತ ಹೇಳಿದಾಗ, ಯಾಕೆ ಯಜಮಾನ್ರೆ ಹೀಗೆ ಕೇಳ್ತಾ ಇದ್ದೀರಾ, ಝಾನ್ಸಿ ಮೇಡಮ್ ಅವರು ತುಂಬಾ ಒಳ್ಳೆಯವರು, ಅವ್ರಿಗೆಲ್ಲಿದ್ದರೂ ಒಳ್ಳೆಯದೇ ಆಗುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಇನ್ನು ಸ್ವಲ್ಪ ದಿವಸದಲ್ಲೇ ನೀವು ಮರಿ ಮೊಮ್ಮಗನ ಆಡಿಸ್ತೀರಾ ಅಂತ ಹೇಳಿದಾಗ, ಓ ಹೌದಪ್ಪ ನಾನು ಆಡಿಸ್ಲೇಬೇಕು ಅಂತ ಹೇಳ್ತಾ ಇರುವಾಗ ಮಲ್ಲಿ, ಏನ್ರಿ ಯಜಮಾನ್ರೆ ಮೊಮ್ಮಗನ ಆಡ್ಸಕ ಭಾಳ ಜೋರಿದ್ದಂಗದಿರಿ, ಅಷ್ಟು ಅವಸರ ಏನ್ರಿ ಅಂತ ಕೇಳ್ತಾ ಇರ್ತಾಳೆ. ಹೌದು ಮಲ್ಲಿ, ಮತ್ತೆ ಮೊಮ್ಮಗಳನ್ನ ಈ ಕೈಲೇ ಆಡಿಸಿದ್ದೀನಿ ಅಂದಮೇಲೆ ಮರಿ ಮೊಮ್ಮಗನ್ನು ಆಡಿಸ್ಬೇಕು ಅಂತ ನನಗೆ ಆಸೆ ಇದೆ ಅಂತ ತಾತ ಹೇಳ್ತಾನೆ. ಈ ಕಡೆ ಝಾನ್ಸಿ ರೂಮಲ್ಲಿ ತನ್ನೆಲ್ಲ ಜ್ಯುವೆಲರ್ಸ್ನು ತೆಗೆದಿಡ್ತಾ ಇರ್ತಾಳೆ. ಅದೇ ಟೈಮಿಗಲ್ಲಿ ಸಂಗೀತ ಬರ್ತಾಳೆ. ಓ ಸೂಪರ್ ಅತ್ತಿಗೆ, ಫ್ಯಾಂಟಾಸ್ಟಿಕ್, ನೀವು ಬಂದಿರೋ ಫೋರ್ಸು ಆ ಗಟ್ಸು ಸೂಪರ್ ಆಗಿತ್ತು, ಆ ಗೆಟಪ್ ಅಂತೂ ಅಮೇಝಿಂಗ್, ನಾನಂತೂ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ನೀವು ವಾಪಸ್ ಬರ್ತೀರಾ ಅಂತ, ನನಗಂತೂ ತುಂಬಾ ಖುಷಿ ಆಯಿತು. ಅದು ಬೆಳಗ್ಗೆ ನಡೆದಿರೋ ಘಟನೆಯಿಂದ ನಿಮಗೆ ತುಂಬಾ ಬೇಜಾರಾಗಿರುತ್ತಲ್ವಾ, ಅದಕ್ಕೆ ಬರಲ್ಲ ಅಂತ ಅಂದ್ಕೊಂಡ್ಬಿಟ್ಟೆ ಅದಕ್ಕೆ ಅಂತ ಹೇಳಿದಾಗ, ಯಾಕೆ ಬರಲ್ಲ ಸಂಗೀತ, ಬಂದೇ ಬರ್ತೀನಿ, ಯಾಕಂದರೆ ಪಲ್ಲವಿಯಿಂದ ನಂಗೆ ಒಳ್ಳೆಯದೇ ಆಗಿದೆ, ಅವಳು ಹೇಳಿಲ್ಲ ಅಂದರೆ ನನಗೆ ಇವತ್ತು ತುಂಬಾ ತೊಂದರೆ ಆಗ್ತಾಯಿತ್ತು, ಆ ಪಲ್ಲವಿಗೆ thanks ಹೇಳಬೇಕು ಹಾಗೆ ನೋಡಿದರೆ ಅಂತ ಸಂಗೀತ ಮತ್ತು ಝಾನ್ಸಿ ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.